ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ, ರಾಜ್ಯ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದ ಮತ್ತು ಇವತ್ತು ಬಹಳಷ್ಟು ಖುಷಿ ತಂದುಕೊಟ್ಟಂತ ಒಂದು ದೊಡ್ಡ ಘಟನೆ ಬಿಜಾಪುರ ಜಿಲ್ಲೆ, ಅಂದರೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು ಲಾಂಛನ ಗ್ರಾಮದಲ್ಲಿ ನಡೆದಿದೆ. ಒಂದು ಪುಟ್ಟ ಬಾಲಕ ಕೊಳವೆ ಬಾವಿಯಲ್ಲಿ ಬಿದ್ದು ಎದ್ದು ಗೆದ್ದು ಬಂದಂತ ಒಂದು ದೊಡ್ಡ ಘಟನೆ ಇದು. 20 ಗಂಟೆಗಳ ಕಾಲ ಕೊಳವೆ ಬಾವಿಯಲ್ಲಿ ಜವರಾಯನ ಜೊತೆಗೆ ಹೋರಾಟ ಮಾಡಿ, ಫೈಟ್ ಮಾಡಿ ಬದುಕಿ ಬಂದಂತ ಅದ್ಭುತ ಪವಾಡ. ಇಡೀ ರಾಜ್ಯ, ರಾಷ್ಟ್ರ, ಜನರು ಹರ್ಷದಲ್ಲಿದ್ದಾರೆ. ಕಾರಣ 2 ವರ್ಷದ ಅತ್ಯಂತ ಪುಟ್ಟ ಬಾಲಕ, ಮತ್ತೆ ಅತಿ ಸುಂದರವಾಗಿರುವಂಥ, ಚಂದ ಇರುವಂಥ ಮಗು ಅದು. ಈ ಮಗು ಯಮನನ್ನೇ ಗೆದ್ದ ಪೋರ ಅಂತ ಇವತ್ತು ಅವನಿಗೆ ದೊಡ್ಡ ಹೆಸರು. ಹೊಸದಾಗಿ ಮತ್ತೊಂದು ಪವಾಡ ಏನು ಅಂದ್ರೆ, ಅವನಿಗೆ ಅವನ ಹೆಸರು ಸಾತ್ವಿಕ, ಆದ್ರೆ ಅವ್ರಿಗೀಗ ಸಿದ್ಧಲಿಂಗೇಶ ಅಂತ ಅವ್ರ ಹೆಸರಿಟ್ಟಿದ್ದಾರೆ. ಯಾಕಂದ್ರೆ ಅವನ ಕೃಪೆಯಿಂದ ಇವತ್ತು ಬದುಕುಳಿದ್ ಬಂದಾನಂತೆ. ಈ ಘಟನೆಯನ್ನ ನಾವು ನೋಡೋದಾದ್ರೆ, ಬುಧವಾರ ಸಂಜೆ ಆ ಮಗು ತಂದೆ ಜಮೀನದಲ್ಲಿ ಒಂದು ಕೊಳವೆ ಬಾವಿಯನ್ನ ಕೊರೆಸಿರ್ತಾನೆ, ಅಂದ್ರೆ ಬೋರು ಕೊರೆಸಿರ್ತಾನೆ ನೀರಿಗಾಗಿ ಜಮೀನಿಗೆ. ಒಂದು 2-3 ದಿವಸದ ಹಿಂದೆ ಅದು ನೀರು ಬಂದಿರಲಿಲ್ಲ. ಸೊ ಹಾಗಾಗಿ ಹಾಗೆ ಬಿಟ್ಟಿದ್ರು ಅದು. ಆ ಕೊಳವೆ ಬಾವಿಯಲ್ಲಿ ಬುಧವಾರ ಸಂಜೆ ಆ ಮಗು ಬಿದ್ದುಬಿಟ್ಟಿತ್ತು. ಇವರು ಜಮೀನಿಗೆ ಕರ್ಕೊಂಡೋಗಿದ್ದಾರೆ ತಂದೆ ತಾಯಿ, ತಾಯಿ ಪೂಜಾ, ತಂದೆ ಸತೀಶ್, ಮುಜುಗೊಂಡ ಅಂತ ಅವ್ರ ಅಡ್ರೆಸ್. ಇವರು ಬಿಜಾಪುರ ಜಿಲ್ಲೆ, ಅಂದ್ರೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಲಾಂಛನ ಗ್ರಾಮದವರು. ಅಲ್ಲಿ ಅವ್ರ ಜಮೀನು, ಅಲ್ಲಿ ಕೊಳವೆ ಬಾವಿಯನ್ನ ಮೊನ್ನೆ ಅಷ್ಟೇ ತೆಗೆದಿದ್ದಾರೆ, ನೀರು ಬಂದಿಲ್ಲ, ಅದನ್ನ ಹಾಗೆ ಬಿಟ್ಟಿದ್ದಾರೆ. ಆ ಮಗು ಆಡ್ತಾ ಆಡ್ತಾ ಆ ಕೊಳವೆ ಬಾವಿಯಲ್ಲಿ ಬಿದ್ದಿದೆ. ಆ ಮಗು 20 ಅಡಿ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟಿದೆ. ಅದು ತಲೆ ತೆಳಗ ಮಾಡಿ, ತಲೆಯನ್ನ ತೆಳಗ ಮಾಡಿ ಬಿದ್ದಿದೆ ಮಗು. ಅವಾಗ ಅದು ಹುಡುಕಿಡಿದರೆ ಸಿಕ್ಕಿಲ್ಲ. ಕೊನೆಗೆ ಆ ಗೆಜ್ಜೆ ಸಪ್ಪಳ ಕೇಳಿದೆ ತಂದೆಗೆ. ಅವಾಗ ನೋಡಿದ್ದಾರೆ ಬ್ಯಾಟ್ರಿ ಹಾಕಿ, ಆ ಮಗು ಕಾಲ್ ಮೇಲೆ ಮಾಡಿ ಬಿದ್ದಿದೆ. ಅಯ್ಯೋ ಇನ್ನೇನು ಅಂತ ಮುಗೀತು ಅಂತ ಅವರು ಅಷ್ಟೊಳಗೆ ಪಾಪ ಅವರೆಲ್ಲರಿಗೂ ಜಿಲ್ಲಾಡಳಿತ ಅವ್ರಿಗೆಲ್ಲ ಹೇಳಿದಾಗ SDRF ದವರು ಬಂದು 28 ಗಂಟೆಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿ ಆ ಕೊಳವೆ ಭಾಗ ಪಕ್ಕದಲ್ಲಿ ತೆಗೆದು ಅಗೆದು ಮುಂದೆ 10 ಅಡಿಗೆ ಮತ್ತೊಂದು ದೊಡ್ಡ ಬಂಡೆ ಬಂದಿದೆ. ಆ ಬಂಡೆಯನ್ನು ಕೂಡ ಸ್ಫೋಟ ಮಾಡಿಲ್ಲ ಅವರು. ಸ್ಫೋಟ ಮಾಡಿದ್ರೆ ಮಗು ಮತ್ತೆ ಕೆಳಗೆ ಹೋಗುತ್ತೆ ಅಂತ ಹೇಳಿ ಕೈಯಿಂದ ಅದನ್ನು ಒಡೆದು ಮತ್ತೆ ಆಳವಾಗಿ ತೆಗೆದು ನೋಡಿ 20 ಅಡಿ ತೆಗೆದಾದ ಮೇಲೆ ಆ ಮಗುವಿನ ಸಂರಕ್ಷಣೆ ಮಾಡಿದ್ದಾರೆ. ಮಗುವಿಗೆ ಆಕ್ಸಿಜನ್ ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, SDRF ದವರಿಗೆ ಇವತ್ತು ದೊಡ್ಡ ಸೆಲ್ಯೂಟ್ ಹೇಳ್ತಾ ಇದೆ ಇಡೀ ದೇಶ. ಅಂದ್ರೆ ಆ ಮಗು ಅದ್ಭುತವಾಗಿರ್ತಕ್ಕಂಥ ಇಡೀ ರಾಜ್ಯದಲ್ಲಿ ನಿನ್ನೆಯಿಂದ ದೇವರ ಹತ್ರ ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ರು, ಮಗು ಬದುಕಿ ಬರ್ಲಿ ಬದುಕಿ ಬರ್ಲಿ ಅಂತ. ನೋಡಿ, 28 ಗಂಟೆ ಕಾಲ ಆ ಮಗು ಆ ಕೊಳವೆ ಬಾವಿಯಲ್ಲಿ ಇದೆ, ತಲೆ ತೆಳಗೆ ಮಾಡಿ ಇದು ಆಕ್ಸಿಜನ್ ಮೂಲಕ ಬದುಕಿದೆ. ಅನ್ನ ಇಲ್ಲ, ಆಹಾರ ಇಲ್ಲ, ನೀರಿಲ್ಲ ಆ ಮಗುವಿಗೆ. ಅಷ್ಟು ಸುಂದರವಾದಂತ ಮಗು ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಕೊನೆಗೆ ಇವತ್ತು ಬದುಕಿ ಉಳಿದು ಬಂದಿದೆ. ಬಹಳಷ್ಟು ಖುಷಿಯಾಗಿದೆ. ಆರೋಗ್ಯ ಇಲಾಖೆದವರು ಹೇಳಿದ್ದಾರೆ, ಏನಿಲ್ಲ, ಮಗುಗೆ ಏನು ತೊಂದರೆ ಆಗಿಲ್ಲ. ಮತ್ತೆ ಸಿಟಿ ಸ್ಕ್ಯಾನ್ ಮಾಡಿದ್ದೇವೆ, ಏನಾದ್ರು ತಲೆ ತೆಳಗೆ ಮಾಡಿ ಮಗು ಬಿದ್ದಿತ್ತು. ಸೊ ಹಾಗಾಗಿ ಏನಾದ್ರೂ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋದಕ್ಕೆ ಈಗ ಸಿಟಿ ಸ್ಕ್ಯಾನ್ ಕೂಡ ಆಗಿದೆ, ಏನಿಲ್ಲ ಅಂತಾಗಿದೆ, ನಾರ್ಮಲ್ ಇದೆ ಮಗು. ತಾಯಿಯ ಮಡಿಲಲ್ಲಿ ಆರಾಮಾಗಿ ಹಾಲು ಕುಡಿತಾ ಮಲಗಿದೆ. ನೋಡಿ, ಇದು ಒಂದು ಅದ್ಭುತವಾದಂತ ಪವಾಡ, ಆ ಪೋರನ ಪವಾಡ ಇದು ಅಂತ. ಅಂದ್ರೆ ಬದುಕು ಬಹಳಷ್ಟು ನಮ್ದು ಇದ್ದಾಗ ಹೇಗೆ ಎಂಥ ಸಂದರ್ಭದಲ್ಲೂ ಮತ್ತೆ ಉಳಿದು ಬರ್ತಾರೆ ಅಂತ. ಸಾವು ತನ್ನನ್ನ ತಾನು ಕರಿತಾ ಇರುತ್ತೆ. ಸಾವು ಅದ್ರ ಗೆದ್ದು ಬರೋದು ಇದೆಯಲ್ಲ, ಅದು ಬಹಳ ಇದು. ಅಂದ್ರೆ ಅದಕ್ಕೆ ಇನ್ನೂ ಬದುಕುವಂತ ಆಯುಷ್ಯ ಇದೆ ಅಂತ, ಅದರ ಹಣೆ ಬರದಲ್ಲಿ ಇದೆ ಅಂತ. ನೋಡಿ, ಅಷ್ಟೊಂದು ಅದ್ಭುತವಾದಂತ ಒಂದು ಘಟನೆ ಇಡೀ ರಾಜ್ಯದಲ್ಲಿ ನಡೆದಿದೆ. ಇದನ್ನ ಎಲ್ಲ ಟಿವಿಯಲ್ಲಿ ಈಗಾಗಲೇ ನೋಡಿದಿರಿ. ಆದ್ರೆ ರಾಜ್ಯದಲ್ಲಿ 8 ಪ್ರಕರಣಗಳು ನಡೆದಾವ, ಇದು 9ನೇ ಪ್ರಕರಣ. ಇಷ್ಟಾದ್ರೂ ಕೂಡ ಜನ ಜಾಗೃತಿ ಆಗ್ತಾ ಇಲ್ಲ, ಆಡಳಿತ ಜಾಗೃತಿ ಆಗ್ತಾ ಇಲ್ಲ, ಸರ್ಕಾರ ಜಾಗೃತಿ ಆಗ್ತಾ ಇಲ್ಲ. ಈ ಬಗ್ಗೆ ಮತ್ತೆ ಜಾಗೃತಿಯಾಗಿ ಅನೇಕ ವಿಚಾರಗಳನ್ನ ವ್ಯಕ್ತಪಡಿಸಿದ್ದಾರೆ, ಹೇಳಿದ್ದಾರೆ, ಮಾಧ್ಯಮಗಳು ಹೇಳ್ತವೆ. ಆದ್ರೂ ಕೂಡ ಜವಾಬ್ದಾರಿ, ಹೊಣೆಗಾರಿಕೆ, ಸಾಮಾಜಿಕ ಹೊಣೆಗಾರಿಕೆ ಬಹಳ ಕಡಿಮೆ. ಮಗು ಇವತ್ತು ಬದುಕಿ ಬಂದಿದೆ, ಅಮ್ಮನ ಮಡಿಲಲ್ಲಿ ಇದೆ, 2 ವರ್ಷದ ಪುಟ್ಟ ಕಂದ ಅದು ಅಂತ ಮಗು, ಅವಕ್ಕೆ ಗೊತ್ತಿರೋದಿಲ್ಲ ಪಾಪ. ನೀವು ತಂದೆ ತಾಯಿ ಆದವರು ಬಹಳ ಜವಾಬ್ದಾರಿಯಿಂದ ಇರಬೇಕು, ಜೊತೆಗೆ ಸಾಮಾಜಿಕ ಹೊಣೆಗಾರಿಕೆ ಇರಬೇಕು, ಸಾರ್ವತ್ರಿಕ ಕೂಡ ಗಮನ ಕೊಡ್ಬೇಕು. ಎಲ್ಲಾದ್ರೂ ಕೊಳವೆ ಬಾವಿಗಳನ್ನು ಕಟ್ರೆ, ಅಂದ್ರೆ ಇಂಥವೆಲ್ಲ ಸ್ವಲ್ಪ ಗುಂಡಿಗಳನ್ನು ಕಂಡ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡೋದು, ಹೇಳೋದು, ನಮ್ಗೆ ಯಾಕೆ ಬೇಕು ಬಿಡು ಅನ್ನುವಂತ ಒಂದು ಏನು ನಿಷ್ಕಾಳಜಿ ಇದೆ ಅಲ್ಲ, ಸಾಮಾಜಿಕ ಬೇಜವಾಬ್ದಾರಿ ಇದೆ ಅಲ್ಲ, ಇಂಥ ಘಟನೆಗಳಿಗೆ ಸಾಕ್ಷಿಯಾಗಿದೆ. 8 ಘಟನೆಗಳು ರಾಜ್ಯದಲ್ಲಿ ಆಗಿದೆ. ಇಂಥ 8 ಪ್ರಕರಣಗಳು ರಾಯಚೂರು, ಬಾಗಲಕೋಟೆ, ದಾವಣಗೆರೆ ಇಲ್ಲೆಲ್ಲ ಆಗಿದೆ. ಸೊ ಇಂಥ ಪ್ರಕರಣಗಳಲ್ಲಿ ಇದು ಬಿಜಾಪುರದೊಳಗ 3ನೇ ಪ್ರಕರಣ ಇದು. ಈ ಸಾತ್ವಿಕ್ ಅವನ ಹೆಸರು, ಆ ಮಗುವಿನ 2 ವರ್ಷ ಆ ಮಗುವಿನ ವಯಸ್ಸು, ಅವನ ಹೆಸರು ಸಾತ್ವಿಕ, ತಂದೆ ಸತೀಶ, ತಾಯಿ ಪೂಜಾ. ಇವರು ಜವಾಬ್ದಾರಿಯಿಂದ ಇರಬೇಕಲ್ಲ ತಂದೆ ತಾಯಿ ಆದವರು. ಕೊಳವೆ ಬಾವಿಯನ್ನ ಕೊರೆಸಿದಾದ ಮೇಲೆ ಅದನ್ನ ನೀರು ಬರದೇ ಇದ್ರೆ ಅದನ್ನ ಮುಚ್ಚಬೇಕು ಅನ್ನುವಂಥ ಜವಾಬ್ದಾರಿ ಅವ್ರಿಗೂ ಬೇಕು. ಇವತ್ತು ಒಂದ್ ವೇಳೆ ಆ ಮಗು ಬದುಕದೆ ಇದ್ದಿದ್ದರೆ ಎಷ್ಟು ನೋವಾಗ್ತಿತ್ತು ನಿಮ್ಗಂದ್ರೆ. ಇವತ್ತು ಹರ್ಷ ಬಂತು, ಖುಷಿ ಆಯ್ತು, ಎಲ್ರೂ ಏನು ಇವತ್ತು ಸೆಲ್ಯೂಟ್ ಹೇಳ್ತಾ ಇದ್ದಾರೆ ಜಿಲ್ಲಾಡಳಿತಕ್ಕೂ. ಮತ್ತೆ ಆಕ್ಚುಲಿ SDRF ದವರಿಗೆ ದೊಡ್ಡ ಸೆಲ್ಯೂಟ್ ಹೇಳ್ಬೇಕು. ಆ ಮಗುವಿನ ಮತ್ತೆ ಪುನರ್ಜನ್ಮ ಅದು. ಜವರಾಯನ್ ಜೊತೆಗೆ 20 ಗಂಟೆಗಳ ಕಾಲ ಆ ಮಗು, ಒಂದು ಪುಟ್ಟ ಬಾಲಕ ಫೈಟ್ ಮಾಡಿದನಲ್ಲ, ಆ ಬಾಲಕನ ಪವಾಡ ಇದು. ಮತ್ತೆ ದೇವರ ಆಶೀರ್ವಾದ, ಕೃಪೆ, ಅದಕ್ಕೆ ಇನ್ನೂ ರೀಬರ್ತ್, ಪುನರ್ಜನ್ಮ ಆ ಮಗುವಿಂದು. ಸಾತ್ವಿಕನ ಏನು ಸಾವು ಗೆದ್ದ ಸಾತ್ವಿಕ್ ಅಂತ ನಾವೆಲ್ಲ ಹೇಳ್ತೀವಿ, ಆದ್ರೆ ಅವನ ಹಣೆ ಬರದಲ್ಲಿ ಇದೆ, ಇನ್ನು ಬದುಕಬೇಕು, ಇನ್ನು ಏನೋ ಒಂದು ಸಾಧನೆ ಮಾಡ್ಬೇಕು. ಸಾತ್ವಿಕನ ಸಾಧನೆ ಬಹಳ ದೊಡ್ಡದಿದೆ. ಸೊ ಹಾಗಾಗಿ ಇವತ್ತು ಅವನಿಗೆ ಆ ಪುನರ್ಜನ್ಮ ಸಿಕ್ಕಿದೆ ನೋಡಿ. 20 ಗಂಟೆ ಬಿಸಿಲು ಬೇರೆ, ಪೈಪ್ ಒಳಗೆ ಸಿಕ್ಕೊಂಡಿದೆ ಮಗು, ಬೆಂದು ಹೋಗ್ಬೇಕು ಬಿಸಿಲಿಗೆ ಅಂತ. ಬಿಜಾಪುರ ಬೇರೆ, ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು. ಇಷ್ಟಾದ್ರೂ ಕೂಡ ಪವಾಡ ರೀತಿಯಲ್ಲಿ ಆ ಮಗು ಇವತ್ತು ಬದುಕಿದೆ ಅಂದ್ರೆ, ಮತ್ತೆ ಅಮ್ಮನ ಮಡಿಲಲ್ಲಿ ಖುಷಿಯಾಗಿ ಆಡ್ತಾ ಇದೆ ಅಂದ್ರೆ ಭಗವಂತನ ಕೃಪೆ ಅದು. ಜೊತೆಗೆ ಇವರ ಸಾಹಸ, SDRF ದವರು, ಪೊಲೀಸರದು, ಮತ್ತೆ ಈ ಕಂದಾಯ ಇಲಾಖೆ, ಸಂಬಂಧಪಟ್ಟ ಆರೋಗ್ಯ ಇಲಾಖೆ, ಇವರೆಲ್ಲ ಫೈಟ್ ಮಾಡಿದ್ದಾರೆ. 20 ಗಂಟೆಗಳ ಕಾಲ ಹೋರಾಟದ ಫಲ ಇವತ್ತು ಆ ಮಗು ಬದುಕಿದೆ. ಮತ್ತೆ ರಾಜ್ಯದ ಜನರು ಎಷ್ಟು ಜನ ಇದೇನು ಪ್ರಾರ್ಥನೆ ಮಾಡೋದು, ಮಗು ಜೀವಂತವಾಗಿ ಬರಲಿ, ಮಗು ಬದುಕಿ ಬರಲಿ, ಹೀಗೆ ಎಷ್ಟು ಪ್ರಾರ್ಥನೆ ಮಾಡಿದ್ರು ಅಂದ್ರೆ ಇಡೀ ರಾಜ್ಯದ ನೀನು ಬುಧವಾರದಿಂದ ಇವತ್ತಿನ ಸಂಜೆವರೆಗೆ ಇವತ್ತು ಮಗು ಬಂದಿದೆ. ಯಮನನ್ನೇ ಗೆದ್ದ ಪೋರ ಅನ್ನುವಂತ ಒಂದು ಏನೋ ಪಟ್ಟಿ ಪಡ್ಕೊಂಡಿದ್ದಾನೆ. ಆ ಒಂದು ಸಾಹಸ ಅದು. ಮತ್ತೆ ಕೊಳವೆ ಬಾಯಲ್ಲಿ ಅದು 20 ಗಂಟೆಗಳ ಕಾಲ ಜವರಾಯನ ಜೊತೆಗೆ ಹೋರಾಟ ಮಾಡೋದು ಅಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಆಕ್ಸಿಜನ್ ಕೊಟ್ಟಿದ್ದಾರೆ. ಆಕ್ಸಿಜನ್ ಕೂಡ ಡಾಕ್ಟರ್ ಹೇಳಿದರು, ಇನ್ನು ಸ್ವಲ್ಪ ಅಡಿ ಕೆಳಗೆ ಹೋಗಿದ್ರೆ ಆ ಮಗುವಿಗೆ ಸ್ವಲ್ಪ ಭಯ ಆಗ್ತಿತ್ತು ಅಂತ. ಆ ಮೇಲೆ ಇರೋದ್ರಿಂದ, 20 ಅಡಿ ಹತ್ತಿರ ಇರೋದ್ರಿಂದ, ಮತ್ತೆ ಆಕ್ಸಿಜನ್ ಸಮರ್ಪಕವಾಗಿ ಕೊಟ್ಟಿದ್ರಿಂದ, ಕೂಡಲೇ ಘಟನೆ ಆದ ತಕ್ಷಣ ಅದನ್ನ ಹೇಳಿದ್ರಿಂದ, ತ್ವರಿತವಾದಂತ ರೀತಿಯಲ್ಲಿ ಆ ಕಾರ್ಯಾಚರಣೆ ಮಾಡಿದ್ರಿಂದ ಇವತ್ತು ಮಗು ಬದುಕಲಿಕ್ಕೆ ಸಾಧ್ಯತೆ ಇದೆ. ಜೊತೆಗೆ ಆ ಮಗುಗೆ ಯಾವುದೇ ಪೆಟ್ಟಾಗಿಲ್ಲ, ಭಗವಂತನ ಕೃಪೆ ಅವನ ಮೇಲಿದೆ. ಆಮೇಲೆ SDRF ದವರು ಕೂಡ ನಿರಂತರವಾಗಿ ಅಹೋರಾತ್ರಿ, ರಾತ್ರಿ ಹಗಲು ರಾತ್ರಿ ಕೂಡ ಅವರು ಅಷ್ಟು ಕಾರ್ಯಾಚರಣೆ ಮಾಡಿ ಆ ಮಗುಗೆ ಹೊರಗೆ ತರುವಂತ ಕೆಲಸ ಮಾಡಿದ್ದಾರೆ. ಆ ಮಗು ಬದುಕಿದೆ. ಇವತ್ತು ಬಹಳಷ್ಟು ಖುಷಿಯಾಗಿದೆ. ಅಮ್ಮನ ಮಡಿಲಲ್ಲಿ ಕಂದಮ್ಮ ಆಡ್ತಾ ಇದೆ. ಮತ್ತೆ ಈ ಒಂದು ಮಗುವಿನ ಮೇಲೆ ಭಗವಂತನ ಕೃಪೆ ಇದೆ. ಎಲ್ಲರ ಪ್ರಾರ್ಥನೆ ಆ ಮಗುವಿನ ಮೇಲೆ ಸಿಕ್ಕಿದೆ. ಅದ್ರ ಜೊತೆಗೆ ಇನ್ನೊಂದೇನು ಹೇಳ್ಬೇಕು ಅಂದ್ರೆ, SDRF ದವರು ಇಂಥ ಘಟನೆಯಲ್ಲಿ ಬಹಳಷ್ಟು ಸಾಹಸದ ಕೆಲಸ ಮಾಡ್ತಾರೆ. ಅವ್ರಿಗೆ ನಮ್ಮ ಎಲ್ಲ ರಾಜ್ಯದ ಜನರ ಪರವಾಗಿ, ಆ ಪೇರೆಂಟ್ಸ್ ಪರವಾಗಿ ಒಂದು ಸೆಲ್ಯೂಟ್ ಹೇಳೋಣ. ಇನ್ನಾದರೂ ಜಾಗೃತಿ ಆಗ್ರಿ. ಇನ್ನಾದರೂ ಜಾಗೃತಿಯಿಂದ ನಿಮ್ಮ ಸಾಮಾಜಿಕ ಹೊಣೆಗಾರಿಕೆ, ಸಾರ್ವತ್ರಿಕ ಹೊಣೆಗಾರಿಕೆ, ಪಾಲಕರ ಹೊಣೆಗಾರಿಕೆ, ಸಂಸಾರಿಕ ಹೊಣೆಗಾರಿಕೆ, ಸಾರ್ವತ್ರಿಕ ಹೊಣೆಗಾರಿಕೆ, ಸರ್ಕಾರದ ಹೊಣೆಗಾರಿಕೆ ಬಹಳಷ್ಟು ಅರ್ಥ ಮಾಡಿಕೊಂಡ್ರೆ ಇಂಥ ಘಟನೆಗಳನ್ನ ತಡಿಲಿಕ್ಕೆ ಸಾಧ್ಯತೆ ಇದೆ. ಜಾಗೃತೆಯಾಗಿ ಇರಬೇಕು. ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂತ ಬಸವಣ್ಣ ಹೇಳ್ತಾರೆ. ಬರ್ಲಾರ್ದು ಬರಂಗಿಲ್ಲ, ಬರೋದು ಮಾತ್ರ ತಪ್ಪಂಗಿಲ್ಲ ಅಂತ. ಆದರೂ ಕೂಡ ಜಾಗ್ರತೆ, ಮುನ್ನೆಚ್ಚರಿಕೆ ಕ್ರಮ ಎಲ್ರಿಗೂ ಇರಬೇಕು. ಈಗ ನೀವು ರಸ್ತೆ ಮೇಲೆ ಹೋಗ್ತಾ ಇರ್ತೀರಿ, ಏನೇನೆಲ್ಲ ನೋಡ್ತೀರಿ, ಎಂತಿಂಥವ್ರು ಇರ್ತಾರೆ, ಗುಂಡಾಗಳು, ಅವರು ರೌಡಿಗಳು, ಇವರೆಲ್ಲ ತಿರುಗಾಡ್ತಾ ಇರ್ತಾರೆ. ರಸ್ತೆಗಳು ಗುಂಡಿಗಳು ಬಿದ್ದಿರ್ತವೆ, ಏನೇನೆಲ್ಲ ಆಗಿರ್ತವೆ, ಆ ಮರಗಳು ಬಾಗಿರ್ತವೆ. ಇವನ್ನೆಲ್ಲ ಸ್ವಲ್ಪ ಜಾಗ್ರತೆಯಿಂದ ನೀವು ಮೊದಲೇ ಹೇಳ್ಬಿಟ್ರೆ, ಈಗ ವೈರ್ಗಳು ಜೋತ್ ಬಿದ್ದಿರ್ತವೆ, ಕೆಬಿ ಕಂಬಗಳು ಶಿಥಿಲ ಆಗಿರ್ತವೆ. ಇವರು ನೋಡಿ ಮಾಧ್ಯಮಗಳ ಜೊತೆಗೆ ಸಾರ್ವಜನಿಕರು ಕೂಡ ಕಾಳಜಿ ತಮ್ಮ ಹೊಣೆಗಾರಿಕೆಯನ್ನು ಮೆರೆದ್ರೆ ಬಹಳಷ್ಟು ಅನಾಹುತಗಳನ್ನು ತಪ್ಪಿಸಲಿಕ್ಕೆ ಸಾಧ್ಯ. ಆ ಮಗುನ ಬದುಕು, ಸಾತ್ವಿಕನ ಬದುಕು ಒಳ್ಳೇದಾಗಲಿ, ಉಜ್ವಲ ಆಗಲಿ. ಅವನಿಗೆ ನಾವೆಲ್ಲ ಅಂದ್ರೆ ಇವತ್ತೇನು ಇಡೀ ರಾಜ್ಯದ ಶುಭ ಹಾರೈಕೆ ಆಗಿದೆ, ಆ ಶುಭ ಹಾರೈಕೆಯಿಂದ ಭಗವಂತನ ಕೃಪೆಯಿಂದ ಮಗು ಬದುಕಿ ಬಂದಿದೆ, ಅವನ ಬದುಕು ಉಜ್ವಲ ಆಗಲಿ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.